ಕಲಘಟಗಿ ತಾಲೂಕು ಕರುವಿನಕೊಪ್ಪ ಗ್ರಾಮದ ಬಣ್ಣವಿಲ್ಲದ ಅಂಗನವಾಡಿಯಲ್ಲಿ ನೀರಿನಲ್ಲೇ ಕುಳಿತ ಮಕ್ಕಳು. ಹೌದು ವೀಕ್ಷಕರೇ, ಕಲಘಟಗಿ ತಾಲೂಕಿನ ಕರುವಿನಕೊಪ್ಪ ಗ್ರಾಮದ ಮೂರನೇ ಅಂಗನವಾಡಿಯ ಮೇಲ್ಛಾವಣಿಯು ಬಿಟ್ಟು ಬಿಡದೆ ಸುರಿಯುತ್ತಿರುವ ಮಳೆಗೆ ಸೋರುತ್ತಿದೆ. ಅಂತಹ ಸೋರುತ್ತಿರುವ ಅಂಗನವಾಡಿಯಲ್ಲಿಯೇ ಮಕ್ಕಳು ಕುಳಿತು ಪಾಠ ಕೇಳುವಂತಹ ಪರಿಸ್ಥಿತಿ ಎದುರಾಗಿದೆ. ಅಂಗನವಾಡಿಯ ತುಂಬೆಲ್ಲ ನೀರೇ ನೀರು. ಅಲ್ಲಿ ಕೆಲಸ ಮಾಡುವ ಆಯಾಗಳು ಬರೀ ಕಸ ಗುಡಿಸುವುದು, ನೀರನ್ನ ಒರೆಸುವುದು, ಮಕ್ಕಳನ್ನ ಆ ಸ್ಥಳದಿಂದ ಈ ಸ್ಥಳಕ್ಕೆ ಸ್ಥಳಾಂತರಿಸುವುದೇ ಆಗಿದೆ. ಇನ್ನು ಆ ಅಂಗನವಾಡಿಯ ಶಿಕ್ಷಕರು ಹೇಳುವುದೇನೆಂದರೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮೂರು ದಿನದ ಹಿಂದೆಯೇ ನಾವು ಇದರ ಬಗ್ಗೆ ತಿಳಿಸಿದ್ರೂ ಅವರು ಕ್ಯಾರೇ ಅನ್ನುತ್ತಿಲ್ಲ. ಅಂಗನವಾಡಿಯಲ್ಲಿ ಎಲ್ಲಿ ನೋಡಿದ್ರಲ್ಲಿಯೂ ನೀರೇ ನೀರು, ನೀರು ಸೋರುತ್ತಲೇ ಇದೆ. ಮಕ್ಕಳಿಗೆ ಕೂಡಲು ಜಾಗವಿಲ್ಲ, ಅಲ್ಲದೆ ಅಲ್ಲಿ ಆಹಾರವನ್ನು ತಯಾರಿಸಲು ಜಾಗವಿಲ್ಲ, ಮೊಟ್ಟೆಯನ್ನು ಕುದಿಸಲು ಕೂಡ ತೊಂದರೆಯಾಗುತ್ತಿದೆ. ಎಲ್ಲಿ ನೋಡಿದರಲ್ಲಿಯೂ ಹನಿ ಹನಿಯಾಗಿ ನೀರು ಬೀಳುತ್ತಲೇ ಇದೆ. ಮೊದಲೇ ಡೆಂಗು ಜ್ವರದ ಹಾವಳಿ ಹೆಚ್ಚಾದ ಸಂದರ್ಭದಲ್ಲಿ ಇಂತಹ ಮಕ್ಕಳನ್ನ ಅಂಗನವಾಡಿಯಲ್ಲಿ ಮಳೆ ನೀರಿನಲ್ಲಿಯೇ ಕೂಡಿಸಿ ಪಾಠ ಮಾಡುವುದು ಕಷ್ಟಕರವಾಗಿದೆ ಎಂದು ಶಿಕ್ಷಕರು ತಮ್ಮ ಅಳಲನ್ನ ತೋಡಿಕೊಂಡರು. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣವೇ ಈ ಅಂಗನವಾಡಿಗೆ ಬಂದು ಅಲ್ಲಿರುವಂತಹ ಸಮಸ್ಯೆಯನ್ನ ಬಗೆಹರಿಸಬೇಕೆಂದು ಕೇಳಿಕೊಳ್ಳುತ್ತಿದ್ದೇವೆ. ಬಸವರಾಜ ಹುಬ್ಬಳ್ಳಿ, ಜೀವನದ ನೆರಳು ನ್ಯೂಸ್, ಕಲಘಟಗಿ.
ಅದಕ್ಕೆ ಇವ್ರಿಗೆ ಎಲ್ಲಾರ ಒಂದು ವ್ಯವಸ್ಥೆ ಮಾಡಿ ಕೊಡ್ಸಿದ್ರೆ ಅಲ್ಲೇ ಕಲಿತಾವ ಮಕ್ಳಿಗೆ ಬಿಟ್ಟು ಬಿಡ್ಬೇಕು ಅವನ್ನ. ಇವ್ರು ಹುಡ್ಕೊಂಬಂದ್ರೆ ಎಷ್ಟು ಮಕ್ಕಳು ಲಾಸ್ಟ್ರಿಗಿಲ್ಲ. ಇದು ನೋಡ್ರಿ, ಆ ಕಡೆ ನೋಡಿದ್ರೆ ಒಳಗಡೆ ಪೂರ್ತಿ ಅದನ್ನ.
ನಾ ರಿಸೀಟ್ ಕೊಟ್ಟು ಬಂದೇನ್ರಿ ಬೆಳಗ್ಗೆ ಇದಕ್ಕೆ ಪಂಚಾಯತ್
ಎಲ್ಲರಿಗೂ ಹೇಳ್ಯಾರಂತ
ಇದಕ್ಕೆ ಹೋಗಿ ಆಫೀಸ್ನಾಗ ಅದು ಹೇಳಿ, ಆಫೀಸ್ಗೆ ಅದು ಭೇಟಿಯಾಗಿ ಹೇಳಿ ಬಂದಿರೇನ?
ಮೇಡಮ್ ಅವ್ರಿಗೆ ಹೇಳೇನ್ರಿ.
ಹೇಳಿರಿ, ಏನಂದಾರೆ ಅವ್ರು?
ಅವ್ರು ಪಂಚಾಯತ್ಗೆ ಭೇಟಿಯಾಗಿ ಬೇರೆ ತಾತ್ಕಾಲಿಕ ವ್ಯವಸ್ಥೆ ಎಲ್ಲಾದ್ರೂ ಮಾಡಿಸ್ಕೊಡ್ರಿ ಅಂತೇಳಿ ಹೇಳ್ಯಾರ.
ಹಾಂ, ಪಂಚಾಯ್ತಿಗೆ ಹೋಗಿದ್ರಿ?
ಹ್ಞೂ, ಹೋಗಿದ್ದೆ.
ಏನಂದ್ರು ಪಂಚಾಯ್ತಿ ಅವ್ರು?
ಈಗ ತಗೊಂಡಾರಿ ಅವ್ರು. ಯಾರು ಇಲ್ಲಿ ಪಿ ಡಿ ಅವ್ರು ಇದ್ದಿದ್ದಿಲ್ಲ ರೀ.
ಹಾಂ, ಅಲ್ಲ, ಯಾವಾಗ ಹೋಗಿದ್ರಿ ನೀವು ಪಂಚಾಯ್ತಿಗೆ?
ಬೆಳಗ್ಗೆ ಹೋಗಿದ್ದೆ.
ನಿನ್ನೆ, ಮೊನ್ನೆ
ಮೊನ್ನೆ ಅವರು ಮೆಂಬರ್ ಮೆಂಬರ್ಗೆ ಭೇಟಿಯಾಗಿದ್ದೆ.
ಏ ಸುಮ್ಮನೆ ಮಾತಾಡತ್ತಾರ.
ಬಸವರಾಜ್ ಅವ್ರಿಗೆ.
ಯಾರು ಬಂದಿದ್ರಿ?
ಬಸ್ ಇಲ್ಲಿ ಯಾರು ಬಂದಿಲ್ರಿ. ಅವ್ರು ಬಸವರಾಜ್ ಅವ್ರಿಗೆ ಭೇಟಿ ಆಗಿದ್ದೆ.
ಯಾವ ಗ್ರಾಮ ಪಂಚಾಯ್ತಿ ಮೆಂಬರ್ ಆಗಲಿ, ಅಧ್ಯಕ್ಷರಾಗಲಿ ಯಾರೂ ಬಂದಿಲ್ಲ.
ಅವ್ರು ಇಲ್ಲ ರೀ. ಅವ್ರು ಇವರು ಬಸವರಾಜ್ ಪೂಜಾರಿ ಅವ್ರಿಗೆ ಫೋನ್ ಮಾಡಿದ್ರಿ, ಹಿಂಗೆ ವ್ಯವಸ್ಥೆ ನಮ್ಗೆ ಅಂಗನವಾಡಿ ಸೋರಾತೈತಿ, ನಮ್ಗೆ ಏನಾರ ವ್ಯವಸ್ಥೆ ಮಾಡಿ.
ಸದಸ್ಯರೇನ್ರಿ ಅವರು? ಹೊಸ್ರ ಸದಸ್ಯರು. ಹಾಂ ಹಾಂ.
ಹಾಂ,
ಪಿ ಡಿ ಅವರು, ತಲಾಟೆ ಅವರು, ಪಿ ಡಿ ಅವರು ಯಾರೂ ಬಂದಿಲ್ಲ.
ಅವರು ಯಾರು ಇಲ್ಲ ರೀ. ಪಿ ಡಿ ಅವ್ರು ಯಾರು ಇಲ್ಲ.
ಹ್ಞೂ. ಈಗ ಪ ಪಂಚಾಯ್ತಿಗೆ ಎಷ್ಟು ಸಲ ಹೋಗಿರಿ ನೀವು? ಪಂಚಾಯ್ತಿಗೆ ಎಷ್ಟು ಸಲ ಹೋಗಿ ಬಂದಿರಿ?
ಪಂಚಾಯತಿಗೆ ರೀ ಇವತ್ತು ಬೆಳಿಗ್ಗೆ ಹೋಗಿದ್ದೆ.
ಇವತ್ತು ಹೋಗಿದ್ರಿ, ಆದರೂ ಬಂದಿಲ್ಲ ಇಲ್ಲಿ ಯಾರು.
ಬಂದಿಲ್ಲ ರೀ.
ಹಾಂ, ನೀವು ಇದು ಮ್ಯಾಗಿನ ಆಫೀಸರಿಗೆ ತಿಳಿಸಿರಿ ಎಲ್ಲ?
ತಿಳಿಸಿದ್ವಿ.
ಸಂಬಂಧಪಟ್ಟ ಅಧಿಕಾರಿ ಸಂಪರ್ಕ ಕೊಟ್ಟರೆ ಮಾತಾಡ್ತೀನಿ ನಾನು. C D P
ಹಾಂ, ಈಗ ತತ್ತಿ ಅದು ಇಲ್ಲೇ ಕುದಿಸ್ತೀರಿ? ತತ್ತಿ ಅದು ಇಲ್ಲೇ ಕುದಿಸ್ತೀರಿ? ಇದೆಲ್ಲ ಪೂರ.
ಒಂದು officer C D P madam ಹೇಳಿ.
ಇದು ಇಷ್ಟು ಸೋರಾಕತ್ರು ನೀವು ಮ್ಯಾ ಮ್ಯಾಗಿನ ಆಫೀಸರಿಗೆ ತಿಳಿಸಿದ್ರು ಯಾರು ಬಂದಿಲ್ಲಲ್ಲ ಇಲ್ಲಿ?
ಹಾಂ, ಹೇಳಣ್ಣ, ಹೇಳಣ್ಣ. ಹೇಳಿದ್ರಿ ನೀವು ನಂದ ಫೋನ್ ನಂಬರ್ ಹೇಳಿದ್ರಿ ನೀವು.
ಏನೇನ ಹುಡುಗರು.
ಹೆಸರು ಹಾಕ್ತೀಯಾ? ನನ್ನ ಹೆಸರು ಹೇಳಿದ್ರೆ ನಾನು ಮಾತಾಡ್ತೀನಿ. ಬರ್ರಿ ಟೀಚರ.
ಹ್ಞೂ.
ಯಾರು ಹೇಳಿದ್ರಿ? ಇಲ್ಲೇ ಪಂಚಾಯತ್ ತಗೋರಿ.
ಅವ್ರು ಮತ್ತೆ ಎಲ್ಲರ ವ್ಯವಸ್ಥೆ ಮಾಡಿಸ್ಕೊಡೋದು.
ಮತ್ತು ಅವ್ರೇನು ಮಾಡಂಗಿಲ್ಲ ಅಂತ ಅವ್ರು ಸಿ ಡಿ ಪಿ ಮೇಡಮ್ ಇಲ್ಲೇ ನಿಮಗೆ ಹೇಳಂದ್ರಿ ಅವ್ರು.
ಯಾರು?
ಎಷ್ಟು ದಿನ ಆತು ಅವ್ರು ಹೇಳಿ?
ನಾವು ಹೇಳಿ ಪಂಚಾಯತಿಗೆ ಹೇಳಿ ಹೇಳಿ ಸಾಕಾಗೈತಿ.
ಅಲ್ಲ, ಪಂಚಾಯತಿ
ನಾವು ರೀ ಇವತ್ತು ಬೆಳಿಗ್ಗೆ ಹೇಳೇನಿ.
ಈಗ ಆಗಿ ಎಷ್ಟು ದಿನ ಆಗತ್ರಿ?
ಈಗ ಈಗ ಮೊನ್ನೆ ಈಗ ನಾ ನಾಲ್ಕು ಮೂರು ದಿನ ಆಯ್ತು.
ಮೂರು ದಿನದಿಂದ ಬರ್ತೀರಿ, ಅದಕ್ಕಿಂತ ಮುಂಚೆ ಏನಿಲ್ಲ ರೀ.
ಇಲ್ಲ, ಮೂರು ದಿನದಿಂದ ಸೋರ.
ಅಲ್ಲ, ನೋಡಿದ್ರೆ ಸಿಚುವೇಶನ್ ನೋಡಿದ್ರೆ ಭಾಳ ದಿನ ಆತ, ಸಿಚುವೇಶನ್ ಭಾಳ ಆಗೈತಿ.
ನಾಲ್ಕೈದು ದಿನ ಮಳೆ ಇತ್ತಂದ್ರೆ ಅಷ್ಟ ಸುಧಾರಿಸಿ ಸರ್.
ಹಾಂ,
ನಾಲ್ಕು ದಿನ ಮಳೆ ಆದ್ರೆ ಏನಾಗಿಲ್ರಿ. ಈಗ ಮೊನ್ನೆ ಶುಕ್ರವಾರದಿಂದ ಸೋರ.
ಸಿ ಡಿ ಪಿ ಮೇಡಮ್ ಈಗ ಒಟ್ಟು ಯಾರು ಅಧಿಕಾರಿಗಳು ಬಂದ್ರೆ ನೀವು ಬೇರೆ ಕಡೆ ವ್ಯವಸ್ಥೆ ಮಾಡತ್ತೀವಿ.
ನಾ ಕಾಲ್ ಮಾಡೀನಿ ಅದಕ್ಕೆ ವ್ಯವಸ್ಥೆ ಮಾಡ್ಬೇಕು.
ಯಾರು ಕುಂದ್ರಪ್ಪ? ಅಪ್ಪಾಜಿ, ಅಲ್ಲಿ ಕೂತ್ಕೊ. ಅಲ್ಲಿ ದೋಸ್ತರು ಕೂಡ ಮಾತಾಡಿಲ್ಲ ನಾನು. ಅಲ್ಲೇ ಹೋಗ್ತಾರೆ ವಿಡಿಯೋ ಕಡೆ.
ವಿಡಿಯೋ ಇದ್ದಿದ್ದಿಲ್ಲ ರೀ.
ಕಟ್ಟಿ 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 ಸೂರತಿಗೆ.